ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಪಿಂಚಣಿ ಯೋಜನೆಗೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಜನವರಿ ತಿಂಗಳ ಪಿಂಚಣಿ ಹಣ ಇನ್ನೂ ನಮಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ವೇಟ್ ಮಾಡ್ತಾ ಇದ್ದಾರೆ. ಜನವರಿ ತಿಂಗಳದ್ದು ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಅಷ್ಟು ಜನರಿಗೆ ಬಂದಿದೆ, ಇನ್ನೂ ಒಂದು ಟ್ವೆಂಟಿ ತರ್ಟಿ ಪರ್ಸೆಂಟ್ ಅಷ್ಟು ಜನಗಳಿಗೆ ಬಂದಿಲ್ಲ. ಜೊತೆಗೆ ಫೆಬ್ರವರಿ ತಿಂಗಳ ಪಿಂಚಣಿ ಹಣ ಯಾವಾಗ ಬಿಡುಗಡೆ ಆಗುತ್ತೆ, ಯಾವ ಡೇಟಿಗೆ ಬಿಡುಗಡೆ ಆಗುತ್ತೆ ಅಂತಲೂ ಕೂಡ ವೇಟ್ ಮಾಡ್ತಾ ಇದ್ದಾರೆ. ಹಾಗೆ ಇವಾಗ ಪಿಂಚಣಿ ಹಣನೂ ಕೂಡ ಹೆಚ್ಚಿಗೆ ಮಾಡಿದಾರಲ್ವಾ, ಇವಾಗ ಏನು ಕೇಂದ್ರ ಬಜೆಟ್ ಆಯಿತು ಫೆಬ್ರವರಿ ಒಂದನೇ ತಾರೀಕು. ಸೊ ಅದರಲ್ಲಿ ಕೆಲವೊಂದು ಪಿಂಚಣಿ ಹಣನ ಹೆಚ್ಚಿಗೆ ಮಾಡಿದ್ದಾರೆ. ಯಾವೆಲ್ಲ ಪಿಂಚಣಿನ ಹೆಚ್ಚಿಗೆ ಮಾಡಿದ್ದಾರೆ, ಎಷ್ಟು ಅಮೌಂಟನ್ನು ಹೆಚ್ಚಿಗೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಇದೆಲ್ಲದ್ರ ಬಗ್ಗೆ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಪ್ಲೀಸ್ ಲೈಕ್ ಮಾಡಿ. ಹತ್ತು ಸಾವಿರ ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ಮಾಡೋದಕ್ಕೆ ತುಂಬ ಹತ್ರದಲ್ಲಿದ್ದೀನಿ, ಹಾಗೆ ತುಂಬ ಕಷ್ಟಪಡ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರ ಸಪೋರ್ಟು ತುಂಬ ಇಂಪಾರ್ಟೆಂಟ್ ಆಗಿ ಬೇಕಾಗುತ್ತೆ. ಸೊ ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿದರೆ ತುಂಬ ಬೇಗ ಬೇಗ ಆ ಚಾನಲ್ಲು ಕೂಡ ಗ್ರೋ ಆಗುತ್ತೆ. ಹಾಗೆ ತುಂಬ ಸಬ್ಸ್ಕ್ರೈಬರ್ಸ್ನು ಕೂಡ ಬೇಗ ಕಂಪ್ಲೀಟ್ ಮಾಡ್ತೀನಿ. ಸೊ ಹಾಗಾಗಿ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಫೆಬ್ರವರಿ ತಿಂಗಳ ಪಿಂಚಣಿ ಹಣದ ಬಗ್ಗೆ ತಿಳ್ಕೊಳ್ಳೋಣ. ಫೆಬ್ರವರಿ ತಿಂಗಳ ಪಿಂಚಣಿ ಹಣ ಯಾವಾಗ ಬರುತ್ತೆ, ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ವೆಯ್ಟ್ ಮಾಡ್ತಾ ಇದ್ದಾರೆ. ಆ ಫೆಬ್ರವರಿ ತಿಂಗಳ ಪಿಂಚಣಿ ಹಣನ ಇದೇ ತಿಂಗಳು ಹತ್ತನೇ ತಾರೀಕಷ್ಟರಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವಾಗ ತಿಳಿಸಿರುವಂಥದ್ದು. ಸಾಕಷ್ಟು ಜನ ನಮಗೆ ಜನವರಿ ತಿಂಗಳ ಪಿಂಚಣಿ ಹಣನೂ ಕೂಡ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಜನವರಿ ತಿಂಗಳ ಪಿಂಚಣಿ ಹಣ ಬಂದಿ ಯಾರಿಗೆಲ್ಲ ಬಂದಿಲ್ಲ, ಯಾರು ಕೂಡ ಟೆನ್ಷನ್ ಆಗೋದಕ್ಕೆ ಹೋಗ್ಬೇಡಿ, ಖಂಡಿತವಾಗ್ಲೂ ಬಿಡುಗಡೆ ಮಾಡ್ತಾರೆ. ಈಗೇನು ಫೆಬ್ರವರಿ ತಿಂಗಳ ಪಿಂಚಣಿ ಹಣನ ಬಿಡುಗಡೆ ಮಾಡ್ತಾರೆ ನೋಡಿ, ಅದ್ರ ಜೊತೆಗೇನೆ ಯಾರ್ದೆಲ್ಲ ಪೆಂಡಿಂಗ್ ಇದೆ ಅದನ್ನು ಕೂಡ ಕ್ಲಿಯರ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಏನೋ ಟೆಕ್ನಿಕಲ್ ಇಶ್ಯೂಸ್ ಇರ್ಬೋದು ಅಥವಾ ಹಣಕಾಸಿನ ತೊಂದರೆ ಇರ್ಬೋದು, ಸೊ ಏನಾದರೂ ಸಮಸ್ಯೆ ಇರ್ಬೋದು, ಸೊ ಹಾಗಾಗಿ ಹಾಕಿಲ್ಲ. ಈ ಗೃಹಲಕ್ಷ್ಮಿ ಯೋಜನೆ ಹಣನೂ ಕೂಡ ಸೇಮ್ ಅದೇ ರೀತಿಯಾಗಿ ಆಗ್ತಾ ಇದ್ವು ಅಲ್ವಾ, ಸೆವೆಂಟಿ ಪರ್ಸೆಂಟ್ ಏಯ್ಟಿ ಪರ್ಸೆಂಟ್ ಬರುತ್ತೆ, ಲಾಸ್ಟು ಟ್ವೆಂಟಿ ಪರ್ಸೆಂಟ್ ಪೆಂಡಿಂಗ್ ಉಳ್ಕೊಳ್ಳುತ್ತೆ. ಸೊ ಪಿಂಚಣಿ ಹಣನೂ ಕೂಡ ಈ ತಿಂಗಳಲ್ಲಿ ಅದೇ ರೀತಿಯಾಗಿ ಆಗಿದೆ ಜನವರಿನಲ್ಲಿ. ಯಾರಿಗೆಲ್ಲ ಬಂದಿಲ್ಲ ಯಾರಿಗೂ ಕೂಡ ಬೇಜಾರು ಬೇಡ, ಒಟ್ಟಿಗೆ ಈ ತಿಂಗಳಲ್ಲಿ ಫೆಬ್ರವರಿ ಪಿಂಚಣಿ ಹಣದ ಜೊತೆಗೇನೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ, ಒಟ್ಟಿಗೆ ಬರುತ್ತೆ. ಈ ಫೆಬ್ರವರಿ ತಿಂಗಳ ಪಿಂಚಣಿ ಹಣನೂ ಕೂಡ ಇದೇ ತಿಂಗಳು ಹತ್ತನೇ ತಾರೀಕಷ್ಟರಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ಆಲ್ಮೋಸ್ಟ್ ಒಂದು ನಾಲ್ಕೈದು ಕಂತುಗಳಿಂದನೂ ಕೂಡ ತುಂಬ ಬೇಗ ಬೇಗ ಹಾಕೊಂಡು ಬರ್ತಾ ಇದ್ದಾರೆ. ಈ ಹಿಂದೆ ಆರು ತಿಂಗಳ ಹಿಂದೆ ಇಪ್ಪತ್ತನೇ ತಾರೀಕಾದರೂ ಕೂಡ ಹಾಕ್ತಾ ಇರಲಿಲ್ಲ, ಇಪ್ಪತ್ತನೇ ತಾರೀಕು ನಂತರ ಹಾಕ್ತಾಯಿದ್ರು. ಸೊ ಇವಾಗ ಆ ರೀತಿಯಾಗಿ ಏನಿಲ್ಲ, ತುಂಬ ಸ್ಪೀಡಾಗಿ ಹಾಕ್ತಾ ಇದ್ದಾರೆ. ಆ ಜೊತೆಗೆ ಕೆಲವೊಂದೊಂದು ಈಗ ಒಂದು ನಾಲ್ಕೈದು ತಿಂಗಳಿಂದನೂ ಕೂಡ ಒಂದನೇ ತಾರೀಕೆ ಬಂದ್ಬಿಡುತ್ತೆ. ಒಂದೊಂದು ಸರಿ ಒಂದನೇ ತಾರೀಕು ಬಂದಿದೆ, ಎರಡನೇ ತಾರೀಕು ಬಂದಿದೆ, ಒಟ್ಟಿನಲ್ಲಿ ಒಂದು ಐದು ಹತ್ತನೇ ತಾರೀಕು ಅಷ್ಟರಲ್ಲಂತೂ ಪಿಂಚಣಿ ಹಣ ಬರ್ತಾ ಇದೆ. ಈ ತಿಂಗಳು ಕೂಡ ಅಷ್ಟೇ ಹತ್ತನೇ ತಾರೀಕು ಅಷ್ಟರಲ್ಲಿ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಕ್ಲಿಯರಾಗಿ ತಿಳಿಸಿದ್ದಾರೆ. ಇನ್ ಕೇಸ್ ಹತ್ತನೇ ತಾರೀಕು ಅಷ್ಟರಲ್ಲಿ ಬರಲಿಲ್ಲ ಅಂತಂದರೆ ಆ ಫೆಬ್ರವರಿ ಇಪ್ಪತ್ತನೇ ತಾರೀಕಷ್ಟಲ್ಲಂತೂ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಬರಲಿಲ್ಲ ಅಂದ್ರೆ ಅಷ್ಟೇ ಇಪ್ಪತ್ತನೇ ತಾರೀಕು ಒಳಗಡೆ ಬರುತ್ತೆ. ಇಪ್ಪತ್ತನೇ ತಾರೀಕಿಗಿನ್ನ ಏನು ಲೇಟ್ ಮಾಡಲ್ಲ, ಅಷ್ಟರಲ್ಲಂತೂ ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತಾರೆ. ಹೇಳೋಕ್ಕಾಗಲ್ಲ ಅಂದರೆ ಹತ್ತನೇ ತಾರೀಕು ಅಂದರೆ ಹತ್ತನೇ ತಾರೀಕೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಇವತ್ತು ನಾಲ್ಕನೇ ತಾರೀಕಲ್ವ, ಐದನೇ ತಾರೀಕು ಬರ್ಬೋದು, ಆರು ಬರ್ಬೋದು, ಏಳು ಬರ್ಬೋದು, ಎಂಟಕ್ಕೆ ಬರ್ಬೋದು, ಸೊ ಒಂಬತ್ತನೇ ತಾರೀಕು ಬರ್ಬೋದು ಅಥವಾ ಹತ್ತನೇ ತಾರೀಕು ಬರ್ಬೋದು. ಅಷ್ಟರೊಳಗಂತೂ ಯಾವಾಗ ಬೇಕಿದ್ರೂ ಕೂಡ ಎನಿ ಟೈಮು ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು.
ಸೊ ಬಂದಿಲ್ಲದೆ ಇರೋರ್ಗೂ ಕೂಡ ಜೊತೆಗೆ ಒಟ್ಟಿಗೆನೇ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ಇದು ಕೂಡ ಅಷ್ಟೇ, ಪ್ರತಿದಿನವೂ ಕೂಡ ಸ್ವಲ್ಪ ಸ್ವಲ್ಪ ಜನಕ್ಕೆ ಬರುತ್ತೆ, ಒಂದೇ ಸಾರಿ ಎಲ್ರಿಗೂ ಕೂಡ ಬರಲ್ಲ. ಪಿ ಎಮ್ ಕಿಸಾನ್ ಯೋಜನಾ ಹಣ ಹೇಗೆ ಬರುತ್ತೆ ನೋಡಿ, ಆ ರೀತಿ ಒಂದೇ ಸಾರಿ ಎಲ್ರಿಗೂ ಕೂಡ ಬರಲ್ಲ. ಇದು ತುಂಬ ಟೈಮ್ ತೊಗೊಂಡು ನಿಧಾನವಾಗಿ ಬರುತ್ತೆ. ನೀವು ಬಿಡುಗಡೆ ಆದಾಗಿಂದ ಒಂದು ಮಂತ್ ಎಂಡ್ವರೆಗೂ ಕೂಡ ವೆಯ್ಟ್ ಮಾಡಬೇಕಾಗುತ್ತೆ. ಖಂಡಿತವಾಗ್ಲೂ ಅಷ್ಟರಲ್ಲಿ ನಿಮಗೆ ಒಂದಿನ ಬಂದೇ ಬರುತ್ತೆ. ಇನ್ನು ಪಿಂಚಣಿ ಹಣನ ಹೆಚ್ಚಿಗೆ ಮಾಡ್ತಾರೆ ಅಂತೇಳ್ಬಿಟ್ಟು ಈ ಒಂದು ಮಾಹಿತಿನ ನೀವೆಲ್ಲ ಕಡೆ ನೋಡೇ ಇರ್ತೀರಾ. ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲೂ ಕೂಡ ತಿಳಿಸ್ತಾ ಇದ್ದಾರೆ, ನಾಲ್ಕು ಸಾವಿರ ಹೆಚ್ಚಿಗೆ ಮಾಡಿದ್ದಾರೆ, ಐದು ಸಾವಿರ ಹೆಚ್ಚಿಗೆ ಮಾಡಿದ್ದಾರೆ, ಎರಡು ಸಾವಿರ ಹೆಚ್ಚಿಗೆ ಮಾಡಿದ್ದಾರೆ ಅಂತೇಳ್ಬಿಟ್ಟು. ಖಂಡಿತವಾಗ್ಲೂ ಎಷ್ಟು ಹೆಚ್ಚಿಗೆ ಆಗಿದೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಕ್ಲಿಯರಾಗಿ ತಿಳಿಸಿಲ್ಲ. ಇವಾಗ ಮೊನ್ನೆ ಏನು ಬಜೆಟ್ ಆಯ್ತಲ್ವ, ಕೇಂದ್ರ ಬಜೆಟ್ ಫೆಬ್ರವರಿ ಒಂದನೇ ತಾರೀಕು, ಅದರಲ್ಲಿ ತಿಳಿಸಿದ್ದಾರೆ ನಿರ್ಮಲಾ ಸೀತಾರಾಮನ್ ಅವರು ಯಾವೆಲ್ಲ ಪಿಂಚಣಿನ ಹೆಚ್ಚಿಗೆ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಯಾವ ಎಲ್ಲ ಪಿಂಚಣಿ ಹೆಚ್ಚಿಗೆ ಮಾಡಿದ್ದಾರೆ ಅಂತಂದರೆ ಎರಡು ಮೂರು ಪಿಂಚಣಿ ಅಷ್ಟೇ ಹೆಚ್ಚಿಗೆ ಮಾಡಿರುವಂಥದ್ದು, ಎಲ್ಲದೂ ಕೂಡ ಮಾಡಿಲ್ಲ. ವೃದ್ಧಾಪ್ಯ ವೇತನ ಒಂದು, ಹಾಗೆ ಸಂಧ್ಯಾ ಸುರಕ್ಷಾ ವೇತನ ಒಂದು ಹೆಚ್ಚಿಗೆ ಮಾಡಿದ್ದಾರೆ. ಇನ್ನೊಂದು ಮೇ ಬಿ ಅಂಗವಿಕಲ ವೇತನ ಇರ್ಬೋದು ಅನ್ಸುತ್ತೆ. ಮೇ ಬಿ ಮೂರು ಪಿಂಚಣಿಗಳನ್ನ ಹೆಚ್ಚಿಗೆ ಮಾಡಿದ್ದಾರೆ. ಬಟ್ ಎಷ್ಟು ಅಮೌಂಟು ಏನು ಅಂತ ಹೇಳ್ಬಿಟ್ಟು ತಿಳಿಸಿಲ್ಲ. ಬೇರೆ ಬೇರೆ ಚಾನಲಲ್ಲಿ ಹೇಳ್ತಾ ಇದ್ದಾರೆ ಎರಡು ಸಾವಿರ ಮೂರು ಸಾವಿರ ಅಂತ ಹೇಳ್ಬಿಟ್ಟು, ಬಟ್ ಸರ್ಕಾರದಿಂದ ಕ್ಲಿಯರಾಗಿ ಮೆನ್ಷನ್ ಮಾಡೇನಿ ತಿಳಿಸಿಲ್ಲ. ಅದು ಬಂದ ಮೇಲೆ ಖಂಡಿತವಾಗ್ಲೂ ಎಷ್ಟು ಹೆಚ್ಚಿಗೆ ಆಗಿದೆ ಅಂತ ಹೇಳ್ಬಿಟ್ಟು ಗೊತ್ತಾಗೋದು. ಸೊ ಇವಾಗ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ, ಹೆಚ್ಚಿಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಯಾವ ತಿಂಗಳಿಂದ ಇವಾಗ ಇದೇ ತಿಂಗಳಲ್ಲಿ ಬಜೆಟ್ ಮಂಡನೆ ಮಾಡಿದ್ದಾರೆ ಅಂತಂದರೆ ಇವಾಗ ಫೆಬ್ರವರಿ ತಿಂಗಳಲ್ಲಿ ಏನು ಪಿಂಚಣಿ ಹಣ ಬಿಡುಗಡೆ ಮಾಡ್ತಾರೆ ಆವಾಗಲೇ ನಿಮಗೆ ಸಿಗೋದಿಲ್ಲ. ಈ ತಿಂಗಳಲ್ಲಿ ಘೋಷಣೆ ಮಾಡಿದ್ದಾರೆ, ಬಟ್ ಅದು ಜಾರಿಗೆ ಬರುವಂಥದ್ದು ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಿಂದ ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ಒಟ್ಟಿನಲ್ಲಿ ಹೆಚ್ಚಿಗೆ ಆ ಮಾಡಿದಾರಲ್ವ, ಅದೊಂದು ಖುಷಿ ಅಂತಲೇ ಹೇಳ್ಬೋದು. ಎಷ್ಟು ಹೆಚ್ಚಿಗೆ ಆಗಿದೆ ಅಂತಲೂ ಕೂಡ ಕ್ಲಿಯರಾಗಿ ಗೊತ್ತಾಗಲ್ಲ. ನಿಮಗೆ ಅನ್ನಿಸ್ಬೋದು ಇವು ಮೂರನ್ನೇ ಯಾಕೆ ಮಾಡಿದ್ದಾರೆ, ಉಳಿದಂಥದ್ದನ್ನ ಯಾಕೆ ಮಾಡಿಲ್ಲ ಅಂತ ಹೇಳ್ಬಿಟ್ಟು. ಈಗ ವೃದ್ಧಾಪ್ಯ ವೇತನ ಆಗಿರ್ಬೋದು, ಸಂಧ್ಯಾ ಸುರಕ್ಷಾ ವೇತನ ಆಗಿರ್ಬೋದು, ನೀವು ನೋಡೋದಾದರೆ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಸಿಗುವಂಥ ಪಿಂಚಣಿ ಅಲ್ವಾ. ಸೊ ಇವಾಗ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಹೊರಗಡೆ ಹೋಗಿ ಕೆಲಸ ಮಾಡೋದಕ್ಕೆ ತುಂಬ ಕಷ್ಟ ಇರುತ್ತೆ, ವಯಸ್ಸಾಗಿರುತ್ತೆ. ಆ ಜೊತೆಗೆ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಹೆಲ್ತ್ ಇಶ್ಯೂಸ್ಗಳೆಲ್ಲ ಜಾಸ್ತಿ ಆಗ್ತಾ ಇರುತ್ತೆ, ಆರೋಗ್ಯ ಸಮಸ್ಯೆಗಳು. ಹಾಗೆ ಇತ್ತೀಚೆಗಂತೂ ದಿನನಿತ್ಯ ಬಳಸುವಂಥ ಎಲ್ಲ ವಸ್ತುಗಳು ಕೂಡ ದುಬಾರಿ ದುಬಾರಿ ಅಂತಲೇ ಹೇಳ್ಬೋದು. ಇವಾಗ ಕೊಡ್ತಾ ಇರುವಂಥ ಪಿಂಚಣಿ ಹಣ ಯಾವುದಕ್ಕೂ ಸಾಕಾಗಲ್ಲ, ಒಂದು ಮೆಡಿಷನಿಗೆ ಸಾಕಾಗಲ್ಲ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇವಾಗ ವೃದ್ಧಾಪ್ಯ ವೇತನ, ಸಂಧ್ಯಾ ಸುರಕ್ಷಾ ವೇತನನೂ ಕೂಡ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ. ಸೊ ಹಾಗಾಗಿ ಅವರಿಗೆಲ್ಲ ತುಂಬ ಕಷ್ಟ ಇರುತ್ತೆ ಜೈವ ಜೀವನ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಅದನ್ನು ಅವ್ರನ್ನ ಹೆಚ್ಚಿಗೆ ಮಾಡಿದ್ದಾರೆ. ಇನ್ನು ಇನ್ನು ಅಂಗವಿಕಲ ವೇತನನೂ ಕೂಡ ಅಷ್ಟೇ ಹೆಚ್ಚಿಗೆ ಮಾಡಿದ್ದಾರೆ. ಈಗ ಹ್ಯಾಂಡಿಕ್ಯಾಪ್ಟ್ ಇರ್ತಾರೆ ಅಂತಂದರೆ ಅವರು ಒಬ್ಬರ ಮೇಲೆ ಡಿಪೆಂಡ್ ಆಗಿರ್ತಾರೆ, ಅವರು ಹೊರಗಡೆ ಹೋಗಿ ಎಲ್ಲೂ ಕೆಲಸ ಮಾಡೋಕ್ಕಾಗಲ್ಲ, ಅವ್ರಿಗೂ ಕೂಡ ತಿಂಗಳ ತಿಂಗಳ ಮೆಡಿಷನ್ಗೆ ಹಾಸ್ಪಿಟಲ್ಗೆ ಖಂಡಿತವಾಗ್ಲೂ ಬೇಕಾಗೇ ಆಗುತ್ತಲ್ವ, ಅವ್ರಿಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಈಗ ಅವರು ಬೇರೆಯವ್ರ ಮೇಲೆ ಹೊರೆ ಆಗಿರ್ತಾರೆ, ಅವ್ರಿಗೂ ಕೂಡ ಕಷ್ಟ ಇರುತ್ತೆ ಅಂತ ಹೇಳ್ಬಿಟ್ಟು ಈ ಮೂರು ಪಿ ಯೋಜನೆ ಈ ಪಿಂಚಣಿಗಳನ್ನ ಹೆಚ್ಚಿಗೆ ಮಾಡಿರುವಂಥದ್ದು ಅಷ್ಟೇ. ಇದನ್ನು ಹೊರತುಪಡಿಸಿ ಬೇರೆ ಪಿಂಚಣಿಗಳನ್ನು ಕೂಡ ಹೆಚ್ಚಿಗೆ ಮಾಡ್ತಾರೆ, ಬಟ್ ಟೈಮನ್ನು ತಗೊಂಡು ಮಾಡ್ತಾರೆ. ಸೊ ಅಲ್ಲಿವರೆಗೂ ಕೂಡ ನಾವು ವೆಯ್ಟ್ ಮಾಡಬೇಕಾಗುತ್ತೆ. ಏನಾದರೂ ಮತ್ತೆ ಹೆಚ್ಚಿಗೆ ಆಯಿತು ಅಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಸೊ ಇದನ್ನು ಹೇಳ್ದಂಗೆ ಮಾರ್ಚ್ ಏಪ್ರಿಲಿಂದ ಜಾರಿಗೆ ತರ್ತಾರಂತೆ. ಹೆಚ್ಚಿಗೆ ಆದ ತಕ್ಷಣ ಇಮಿಡಿಯೇಟಾಗಿ ತಿಳಿಸ್ಕೊಡ್ತೀನಿ ಎಷ್ಟು ಹೆಚ್ಚಿಗೆ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ, ನಿಮಗೇನಾದರೂ ಪಿಂಚಣಿ ಹಣ ಈ ತಿಂಗಳದ್ದು ಏನಾದರೂ ಜಮಾ ಆಯಿತು, ಏನಾದರೂ ಹೆಚ್ಚಿಗೆ ಆಗಿ ಬಂತು ಅಂತಂದರೆ ಪ್ಲೀಸ್ ಕಮೆಂಟ್ ಮಾಡಿ. ಬಿಡುಗಡೆ ಆದ ತಕ್ಷಣ ಇಮಿಡಿಯೇಟಾಗಿ ತಿಳಿಸ್ಕೊಡ್ತೀನಿ ಪಿಂಚಣಿ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು. ಅಷ್ಟರಲ್ಲಿ ಏನಾದರೂ ನಿಮಗೆ ಬಂತು ಅಂದರೆ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ವಿಡಿಯೋ ಒಂದು ಕಮೆಂಟ್ ಮಾಡಿ ಬಂದಿದೆ ಅಂತ ಹೇಳ್ಬಿಟ್ಟು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇವತ್ತಿನ ಮಾಹಿತಿ ಇದಾಗಿತ್ತು. Thank you.